ಕಲಾವಿದೆ ಕಲೆಕ್ ಜೂವ ಕೊರ್ದು ಪಾತ್ರಗು ಭಾವದಿಂಜಾದ್ ಕಲಾಭಿಮಾನಿಲೆ ತಾಟಿಡು ಮೀದುಲಕ್ಕುನ ಕಲಾವಿದನ ಉಲಪೊಲಬುದ ಕತೆ ಕಲಾವಿದಗೆ ಗೊತ್ತತ್ತೆ. ಕಲೆ ಪಂಡ ಅಂಚನೆ ಅಪ್ಪೆ ಶಾರದೆನ ನಿಚ್ಚುದ ಚಾಕಿರಿಗೆ ಜತ್ತಿ ಬೊಕ್ಕ ಆಯೆ ತನ್ನುಲೈದ ಬೇನೆ ಬೇಜಾರು ಮಾತೆನ್ಲ ಬರಿಕು ದೀದು ರಂಗ ಪೂಜಿದು ರಂಗ ಚಾವಡಿಡು ಕೊರಿ ಪಾತ್ರಗು ಜೂವದ ಉಸುಲು ಕೊರಡು. ಒಂದು ಕಲಾವಿದನ ಬದುಕದ ಕತೆ. ಉಸಾರುದಂತೆ ಮೈ ಮನಸ್ಸು ಸರಿಯಿಜ್ಜಿಂಡಲ ತನ್ನ ನಿಚ್ಚದ ಕಾರ್ಯಡು ತಪ್ಪಾವಂದೇ ರಂಗ ಪೂಜಿದು ತೆಲಿಪಾವೇರು ಬುಲಿಪಾವೇರು. ತನ್ನ ಇಲ್ಲಡು ಪೆದ್ದಿ ಅಪ್ಪೆ ಅಮ್ಮೇರು ಕರಿದು ಪೋಂಡಲ ಅಕ್ಲೆ ಕಾರ್ಯ ಮಲ್ತದು ಅವೇ ಇರ್ಲು ಅಪ್ಪೆ ಶಾರದನೆ ಸೇವೆ ಮಲ್ತಿನ ಏತೋ ಕಲಾವಿದರೇನ ನಮ ತೂವೊಲಿ. ತನ್ನುಲೈದ ಆ ಬೇನಿನ ನಿಂಗೊಂದುಲ ಅಕ್ಲು ತೆಲಿಪಾವೇರು. ಮೂಜಿ ಗಂಟೆದ ಪುರ್ತು ಬೇತನೇ ಲೋಕಗು ಕೊನದು ಪೋಪೇರು ಪಂಡ ಅವು ಕಲಾವಿದೆ ಕಲಿತ ಮಿತ್ತು ದೀತಿ ಗೌರವ. ಅಪ್ಪೆ ಶಾರದೆನ ಚಾಕಿರಿಂದು ಬೆನ್ಪಿ ಬೇಲೆ ಕಲಾಭಿಮಾನಿಲು ಕೊರ್ಪಿ ಮೋಕೆ ತನ್ನ ಮಾತ ಬೇನೆ ಬೇಜಾರು ಮದತದು ರಂಗ ಮೋನೆಗು ಬೂರಿ ಕೂಡ್ಲೆ ಕಲಾಭಿಮಾನಿಲಿನ ತೆಲಿಪಾವಿ ನಲಿಪಾವಿ ತನ್ನನೇ ಮದತದು ಚಾವಡಿ ನಿಲೀಕೆ ಸೂತ್ರಗು ತಿಕ್ಕಿ ಪಾತ್ರಗು ಜೂವದ ಜೂವ ಕಲೆ ಕುಡ್ದು ರಂಗಡು ಮೆನ್ಕಾವಿ. ಪಂಡ ಒರಿ ಕಲಾವಿದೆ ಕಲಿತ ಅಪ್ಪೆ ಶಾರದೆನ ಚಾಕಿರಿನ ಏತ್ ಕಷ್ಟ ಆಂಡಲ ಏತ್ ನಿಷ್ಠೆಡು ಮಲ್ಪುವೆ ಪನ್ಪಿನೇನು ಐತ ಉಲೈಪೋದು ತೊಂಡನೆ ತೆರಿವು ನಂಕ್.